ಮೇಡಮ್, ನಿಮ್ಮ ಹೆಸರು?
ರಮ್ಯಾ ಅಂತ ಹೇಳಿ, ಕೆಂಗೇರಿಯಿಂದ ಬಂದಿರೋದು.
ಎಲ್ಲಿಂದ? ನಿಮ್ಗೆ ಹೇಗೆ ಅನಿಸ್ತು ಮೇಡಮ್?
ಅಂದ್ರೆ ಇಲ್ಲಿ ನಾವು ಆಲ್ರೆಡಿ 6 to 5 week ಆಯ್ತು ಕಟ್ಟಕ್ ಸ್ಟಾರ್ಟ್ ಮಾಡಿ. ನಮ್ಗೆ ಮೇನ್ ಬಂದು ನನ್ನ ಹಸ್ಬೆಂಡ್ಗೆ ಕೆಲಸ ಬೇಕು ಅಂತ ಹೇಳಿ ಬಂದಿದ್ದು. ಆಕ್ಚುಲಿ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಓದಿ ಪ್ರೊಫೆಸರ್ ಆಗಿದ್ರು. ಬಟ್ ಅಲ್ಲಿ ಯಾರೋ ಸ್ಟೂಡೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅಂದ್ರೆ ತೆಗೆದ್ಬಿಟ್ಟಿದ್ರು. ಮತ್ತೆ ಈಗ ಅವರು ಕೆಲಸ ಬೇಕು ಅಂತ ಹೇಳಿ ಸುಮಾರು ಒಂದ್ 3-4 ತಿಂಗಳಿಂದ ಮನೇಲೇ ಇದ್ರು. ನಾವು ಆಕ್ಚುಲಿ ಇನ್ಸ್ಟಾದಲ್ಲೇ ನೋಡ್ತಾ ಇದ್ದೋ ತುಂಬಾ, ಈ ದೇವಸ್ಥಾನದಲ್ಲಿ ಈ ತರ ಎಲ್ಲ ಕಾಯಿ ಕಟ್ತಿದ್ದಾರೆ ಅಂತ. ಸರಿ, ನಾವು ಯಾಕೆ ಟ್ರೈ ಮಾಡ್ಬಾರ್ದು ಅಂತ ಹೇಳಿ ಬಂದು ಕಟ್ಟಿದೋ. ಕಟ್ಟಿ I think 2 or 3 ವೀಕ್ಗೆ ಅವ್ರಿಗೆ ಇಂಟರ್ವ್ಯೂ ಬಂತು. ಸುಮಾರು 3 to 4 ಕಡೆ ಬಂತು. ಅದಾದ್ಮೇಲೆ ಈಗ ಫೈನಲ್ ಆಗಿ ಹೋಗ್ತಿದ್ದಾರೆ. ಇವತ್ತು ಮೊದಲನೇ ವಾರ ಅವರು. ಸೊ ಅವ್ರು ಇನ್ನೂ ಕೆಲಸದಿಂದ ಬರ್ತಿದ್ದಾರೆ. ನಾನು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಒಳ್ಳೇದಾಗ್ತಿದೆ, ಇನ್ನೂ ಚೇಂಜಸ್ ಆಗ್ತಿದೆ. ನಮ್ಗೆ ಇನ್ನೂ 21 ವಾರ ಹೇಳಿದ್ದು, ಇನ್ನು ನಮ್ಗೆ 16 ವಾರ ಇದೆ. ತುಂಬಾ ಇನ್ನೂ ಬೇಡಿಕೆಗಳಿದಾವೆ, ಎಲ್ಲ ಆದ್ರೆ ಒಳ್ಳೇದು ಅಂತ ಅನ್ಕೊಂತೀನಿ.
ಮೇಡಮ್, ಇದು ಕೆಲಸ ಆದ್ಮೇಲೆ ಅದನ್ನ ಸ್ಟಾಪ್ ಮಾಡ್ಬೋದಾ, ಹೇಗೆ?
ಇಲ್ಲ ಇಲ್ಲ ಇಲ್ಲ, ಕೆಲಸ ಸಿಕ್ತು ಅಂತ ಹೇಳ್ಬಿಟ್ಟು ನಾವು ದೇವ್ರ ನೋಡೋದನ್ನ ಸ್ಟಾಪ್ ಮಾಡಕ್ಕಾಗತ್ತಾ? ಅದ್ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಏನಿದೆ ಅದನ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಷ್ಟೇ.
ನಿಮ್ಗೆ ಒಂಥರ ಮಿರಾಕಲ್ ಅನ್ಸುತ್ತೆ ಮೇಡಮ್.
ತುಂಬಾ ಮಿರಾಕಲ್ ಅಂದ್ರೆ ನಾವು ಅವ್ರು ತುಂಬಾ ಕಡೆ ಕೆಲಸ ಹುಡುಕ್ತಿದ್ರು, ಎಲ್ಲಿ ಹೋದ್ರುನು ಇಲ್ಲ ಇವಾಗ ಸದ್ಯಕ್ಕಿಲ್ಲ, ಹೇಳ್ತೀನಿ ಹೇಳ್ತೀನಿ, 20 to 25 ಕಡೆ ಹೋಗ್ಬಿಟ್ಟಿದ್ದಾರೆ. ಇಲ್ಲ ನೋಡ್ತೀನಿ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ ಕೊನೆಗೆ ಅವರೇ ಕಾಲ್ ಮಾಡಿ ತುಂಬಾ ಕಾಲ್ ಮಾಡ್ತಾ ಇದ್ರು, ಬನ್ನಿ ಸರ್ ನಿಮ್ಗೋಸ್ಕರನೇ ವೇಟ್ ಮಾಡ್ತಾ ಇದ್, ಬನ್ನಿ ಬನ್ನಿ ಅಂತ ಹೇಳಿ. ಸೊ ಈಗ ಹೋಗ್ತಾ ಇದ್ದಾರೆ. ಅದೇ ಮಿರಾಕಲ್ ಅಂತ ಹೇಳ್ಬೋದು.
ಅಂದ್ರೆ ನಿಮ್ಮ ಪ್ರಕಾರ ಇಲ್ಲೊಂದು ಕಾಯಿ ಕಟ್ಟಿದ್ರೆ ಒಂದು ಜೀವನದಲ್ಲಿ ಒಂದು ಚೇಂಜಸ್ ಆಗುತ್ತೆ ಅಂತ?
ಆಗುತ್ತೆ, ಅದು ನಮ್ ಎಫರ್ಟ್ ಇರ್ಬೇಕು. ಬರೀ ಕಾಯಿ ಕಟ್ಬಿಟ್ಟು ನಾವು ಕುತ್ಕೊಂಡ್ಬಿಟ್ರೆ ಏನಾಗುತ್ತೆ? ಸೊ ನಾವು ಎಫರ್ಟ್ ಹಾಕ್ಬಿಟ್ಟು ಹುಡುಕಕ್ಕೆ ನಮ್ಗೂ ಒಳ್ಳೇದಾಯ್ತು. ಬಟ್ ಸತ್ಯ ಇದೆ, ನಾವು ನೋಡ್ತಾ ಇದೀವಿ.
ಮೇಡಮ್, ಅದೇ ನೀವು ಇನ್ಸ್ಟಾಗ್ರಾಮ್ ಅದ್ರಲ್ಲಿ ನೋಡಿದ್ರಿ ಅಂತ ಹೇಳಿದ್ರಿ, ಅಲ್ಲಿ ನೋಡೋ ರಿಯಾಲಿಟಿಗೂ ಇಲ್ಲಿ ನೋಡೋ ರಿಯಾಲಿಟಿ ಇದೆಯಾ ಮೇಡಮ್?
ಇದೆ. ಆಕ್ಚುಲಿ ನಾವು I think ಒಂದು 3 ಇಯರ್ಸ್ ಬ್ಯಾಕ್ ಇಲ್ಲಿ ನಮ್ ಫ್ಯಾಮಿಲಿ ಅವರೇ ಒಬ್ರು ಕಟ್ಟಿ ಹೋಮ ಎಲ್ಲ ಮಾಡಿ ಮುಗ್ಸಿದ್ರು. ನಾವು ಜಸ್ಟ್ ಬಂದಿದ್ದು ಅಷ್ಟೇ, ಅವ್ರು ಇನ್ವೈಟ್ ಮಾಡಿದ್ರು ಅಂತ. ಅವಾಗ ಇಷ್ಟೆಲ್ಲ ಪಾಪ್ಯುಲರ್ ಆಗಿರ್ಲಿಲ್ಲ ಇದು. ಸೊ ಈಗ ನಾವ್ ಇನ್ಸ್ಟಾದಲ್ಲಿ ನೋಡಿ ಹೋಗಿರೋದೇ ಅಲ್ವಾ, ನಾವು ಟ್ರೈ ಮಾಡೋಣ ಅಂತ ಹೇಳಿ ಬಂದು. ಬಟ್ ಸತ್ಯ ಇದೆ ಸರ್, ಸತ್ಯ ಇಲ್ಲ ಅಂತೇನಿಲ್ಲ, ಸತ್ಯ ಇದೆ, ಕಟ್ಟಿ ಮಾಡ್ಬೋದು.
ಕಲಿಯುಗದಲ್ಲಿ ರಾಯರ ಪವಾಡ ನಡೀತಾ ಇದೆ.
ತುಂಬಾ ತುಂಬಾ ಇದೆ. ನಾವು ಆಕ್ಚುಲಿ 5 to 6 years ಇಂದ ರಾಯರ್ ಭಕ್ತ್ರೆ. ಅದಕ್ಕೂ ಮುಂಚೆ ನಾವು ದೇವಸ್ಥಾನ ಅದೆಲ್ಲ ಏನು ಇಲ್ಲ ನಮ್ಗೂನು. ಆಕ್ಚುಲಿ ನಾನು ಕೆಲ್ಸಕ್ಕೆ ಹೋಗ್ತಿರೋ ಜಾಗದ ಹೆಸರು ಶ್ರೀ ರಾಘವೇಂದ್ರ ಇಂಜಿನಿಯರಿಂಗ್ ವರ್ಕ್ಸ್ ಅಂತ ಹೇಳಿನೆ. ಸೊ ಅಲ್ಲೂ ರಾಯರು, ಹಂಗೆ ರಾಯರ್ನ ನಂಬ್ಕೊಂಡು ಬರ್ತಾ ಇದೀವಿ ಅಷ್ಟೇ.
ಅದಕ್ಕೂ ಮುಂಚೆ ದೇವ್ರನ್ನ ನಂಬ್ತಾ ಇದ್ದೀವಿ.
ನಂಬ್ತಿರ್ಲಿಲ್ಲ ಅಂತಲ್ಲ, ಹೋಗ್ಬೇಕು, ಕೈ ಮುಗಿಬೇಕು, ಬರ್ಬೇಕು, ದೇವ್ರನ್ ಮಾಡ್ಬೇಕು, ಸರಿ ಹೋಗುತ್ತೆ ಅವೆಲ್ಲ ಇಲ್ಲ. ಸೊ ಯಾವಾಗ ನಾನು ಒಂದ್ ಅನ್ಕೊಂಡ್ಮೇಲೆ ಆಯ್ತು. ಈಗ ರಾಯರ ಹತ್ರನು ಮಂತ್ರಾಲಯಕ್ಕೆ ಅವಾಗ ಅವಾಗ ಹೋಗ್ತಾ ಇರ್ತೀವಿ. ಥರ್ಸ್ಡೇ ನಾವು ನಾನ್ ವೆಜ್ ಎಲ್ಲ ತಿಂತಾ ಇದ್ದೋ, ನಾವೆಲ್ಲ ತಿಂತಾ ಇದ್ದೋ. ಈಗ ರಾಯರು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೆಷಲ್ ಇದೆ, ಗೌರವ ಭಕ್ತಿ ಎಲ್ಲ ಇದೆ ಆತರ.
ತುಂಬಾ ಖುಷಿ ಆಗುತ್ತೆ ಅಲ್ವಾ?
ತುಂಬಾ.
ಅದೇ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಮೇಡಮ್?
ಬನ್ನಿ, ಬಂದು ಶ್ರದ್ಧೆಯಿಂದ ಕಟ್ಟಿ ಪೂಜೆ ಮಾಡಿ. ನೀವ್ ಅನ್ಕೊಂಡಿದ್ ಆಯ್ತು ಅಂದಿದ ತಕ್ಷಣ ಬಿಟ್ಬಿಡ್ಬೇಡಿ, ಕಂಟಿನ್ಯೂ ಮಾಡಿ. ಇನ್ನೂ ತುಂಬಾ ಪವಾಡಗಳಿದೆ, ಆಗುತ್ತೆ.